ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ತಾನೇ ಜಿಲ್ಲೆಯ ಪ್ರಗತಿ ಬರೋದಕ್ಕೆ ಸಾಧ್ಯ. ಈಗಾಗಲೇ ಸಚಿವರಿಗೂ ನಾವು ಮನವಿ ಮಾಡ್ಕೊಂಡಿದ್ದೇವೆ, ಖಂಡಿತವಾಗ್ಲೂ ನೀವು ಯಾವುದೇ ಕಾರಣಕ್ಕೂ ವಿಲೀನದ ಪ್ರಯತ್ನವನ್ನು ಮಾಡಬೇಡಿ. ಯಾಕೆಂದ್ರೆ ನಾವು ಚಳವಳಿಗಾರರು, ಅಧಿಕಾರ ಇರುವಂತವರು ಜನಪ್ರತಿನಿಧಿಗಳು, ಅವರ ಪ್ರಯತ್ನ ಬಹಳ ಕಡಖಂಡಿತವಾಗಿರ್ಬೇಕು. ನಮ್ಮ ಹೋರಾಟದ ಆಗ್ರಹಗಳಷ್ಟೇ ನಾವು ಮಾಡ್ತೀವಿ, ಯಾವುದೇ ಕಾರಣಕ್ಕೂ ವಿಲೀನ ಮಾಡಬಾರ್ದಂತ. ವಿಲೀನಕ್ಕೆ ಏನಾದ್ರೂ ಪ್ರಯತ್ನ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಳೋದಾದ್ರೆ ಹೋರಾಟ ಬೇರೆ. ನಮ್ಮಲ್ಲಿ ಕಾವೇರಿ ಚಳವಳಿ ನೋಡಿದಂಥದ್ದಿದೆ, ಬೇರೆ ಬೇರೆ ಹೋರಾಟಗಳು ಹುಟ್ಟಿದಂಥ ಜಿಲ್ಲೆ. ನಾವು ಎಲ್ಲರನ್ನೂ ಒಗ್ಗಟ್ಟಿಸ್ಕೊಂಡೆ ಪ್ರಯತ್ನದಲ್ಲಿ ಹೋರಾಟದ ಹೆಜ್ಜೆಯನ್ನು ಇಡಿಬೇಕಾಗುತ್ತೆ ಅನ್ನೋ ಆಗ್ರಹ.
ಹಾಗಿದ್ರೆ ರಾಜಕಾರಣಿಗಳ ಉದ್ದೇಶ ಏನು ಅಂತ?
ರಾಜಕಾರಣಿಗಳ ಉದ್ದೇಶ ಏನೋ ಗೊತ್ತಿಲ್ಲ, ಅವರನ್ನೇ ಕೇಳಬೇಕು. ನಾನ್ ಮಾತ್ರ ಮಂಡ್ಯ ಜಿಲ್ಲೆಯ ಅಸ್ಮಿತೆಯನ್ನು ಉಳಿಸಿ ಪ್ರಯತ್ನಕ್ಕೆ ಕರೆ ಕೊಡಬೇಕು. ಒಂದ್ ವೇಳೆ ಏನಾದ್ರೂ ಆ ತರದ ದಿನಗಳೇನಾದ್ರೂ ಅವರು ಮೈಸೂರು ಯೂನಿವರ್ಸಿಟಿ ಉಳಿಸ್ತೀವಿ, ಮಂಡ್ಯ ವಿಲೀನ ಮಾಡ್ತೀವಿ ಅನ್ನೋದಾದ್ರೆ ನಾವು ಶಾಸಕರುಗಳ ಮನೆ ಮುಂದೆನೂ ಹೋರಾಟ ಮಾಡುವ ಪ್ರಯತ್ನ ಕೂಡ ಮಾಡ್ಬೇಕಾಗುತ್ತೆ.
ಆದ್ರೆ ಇಲ್ಲಿ ಇನ್ನೊಂದು ಗಂಭೀರವಾದ ವಿಚಾರ ಇದೆ. ಈಗೇನು ನೀವೇ ಹೇಳದಂತೆ ಮೂರುವರೆಯಿಂದ ನಾಲ್ಕು ಸಾವಿರ ಜನ ಮಕ್ಕಳು ಏನಿದ್ದಾರೆ.
ಆಗ್ರಹ ಮಾಡ್ತಾ ಇರುವಂತದ್ದು, ನಾವು ಶಿಕ್ಷಣ ಶಿಕ್ಷಣ ತಜ್ಞರಲ್ಲ, ನಾವು ಒಂದು ಜಿಲ್ಲೆಯ ಒಂದಷ್ಟು ಭಾಷಾ ವಿಷಯಗಳ ಕುರಿತು, ಮಂಡ್ಯ ಜಿಲ್ಲೆಯ ಅಸ್ಮಿತೆಯ ಕುರಿತು ಹೋರಾಟ ಮಾಡುವಂತ ಜನ. ನಾನು ಆ ಪರಿಷತ್ತಿನ ಸದಸ್ಯಗಳಿಗೆ, ಆ ಪರಿಷತ್ತಿನಲ್ಲಿ ಅಧಿಕಾರ ಉಂಡಂತ ಮಾಜಿ ಸದಸ್ಯರುಗಳಿಗೆ ಆಗ್ರಹ ಮಾಡೋದಂದ್ರೆ ಈ ಒಂದು ಹೋರಾಟದ ಮುಂಚೂಣಿಯನ್ನು ವಹಿಸಿ ಮಂಡ್ಯ ಯೂನಿವರ್ಸಿಟಿಯನ್ನ ಪ್ರಗತಿಯತ್ತ ಮತ್ತು ಯಾವುದೇ ಸಮಸ್ಯೆಗಳ ಆಡಳಿತಾತ್ಮಕವಾಗಿರುವ ದೋಷಗಳು ಮತ್ತು ಅದಕ್ಕೆ ಇರುವಂತಹ ಹಣದ ಕೊರತೆಗಳನ್ನ ನೀಗಿಸುವ ಕೆಲಸದಲ್ಲಿ ಮಂಡ್ಯ ಜಿಲ್ಲೆಯ ಪ್ರತಿನಿಧಿಗಳು ಕ್ರಮ ಕೈಗೊಳ್ಳಬೇಕು. ಒಂದು ನಿಯೋಗ ಸಿಎಂ ಹತ್ರ ಹೋಗೋದಕ್ಕೂ ನಾವು ರೆಡಿ ಇದ್ದೀವಿ. ಸರ್ಕಾರ ನಿಮ್ ಜೊತೆ ಬರೋದಕ್ಕೆ ನಾವು ಹಿಂದೆ ನಿಮ್ ಜೊತೆ ಕರ್ಕೊಂಡು ಹೋಗಿ ನಾವು ಬರ್ತೀವಿ ಹಿಂದೆ ಅನ್ನುವಂಥದ್ದು ಕೂಡ ನಾವು ಇದ್ದೇವೆ. ವಿದ್ಯಾರ್ಥಿಗಳ ಸಪೋರ್ಟ್ ಇದೆ, ಬೋಧಕರ ಸಪೋರ್ಟ್ ಇದೆ, ರೈತರು ಅವ್ರ ಮಕ್ಕಳು ಕಳಿಸ್ತಾ ಇರುವಂತ ಪೋಷಕರ ಸಪೋರ್ಟ್ ಇದೆ. ಹಾಗಾಗಿ ಈ ಜಿಲ್ಲೆಯ ಅಸ್ಮಿತೆಯ ವಿಷಯ ಕುರಿತಂತೆ ಅವರು ಕೂಡ ಬಹಳ ಬದ್ಧತೆಯಿಂದ ನಡ್ಕೊಳ್ಬೇಕು ಅನ್ನುವ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾರೆ.
ಮಂಡ್ಯ ಜಿಲ್ಲಾ ಬ್ರಾಹ್ಮಣ ಸಭಾದ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಮಂಡ್ಯ ಜಿಲ್ಲಾ ಬ್ರಾಹ್ಮಣ ಸಭಾದ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ನಾನು ಮಂಡ್ಯ ಜಿಲ್ಲಾ ಬ್ರಾಹ್ಮಣ ಸಭಾದ ಹಾಲಿ ಅಧ್ಯಕ್ಷ ಪ್ರೊಫೆಸರ್ ಎಚ್ ಎಸ್ ನರಸಿಂಹಮೂರ್ತಿ. ನನ್ನ ಜೊತೆಯಲ್ಲಿರೋರು ವೇದಬ್ರಹ್ಮಶ್ರೀ ಶಂಕರನಾರಾಯಣ ಶಾಸ್ತ್ರಿಗಳು, ಇವರು ಮಾಜಿ ಅಧ್ಯಕ್ಷರು. ಹಾಗೆಯೇ ನಮ್ಮ ಮಧುಸೂದನ್ ಅಂತ ಅವರು ಬಿ ಪಿ ಮಧುಸೂದನ್ ರವರು, ಅವರು ಉಪಾ ಮಾಜಿ ಉಪಾಧ್ಯಕ್ಷರು. ಹಾಗೆಯೇ ವಿಜಯಲಕ್ಷ್ಮಿಯವರು, ಶ್ರೀಮತಿ ವಿಜಯಲಕ್ಷ್ಮಿಯವರು, ಅವರು ಮಾಜಿ ಖಜಾಂಚಿಗಳು. ಹಾಗೆಯೇ ಪ್ರಸನ್ನ ಮಯ್ಯ ಅವರು ಎಲ್ಲರಿಗೂ ಚಿರಪರಿಚಿತರು, ಅವರು ನಮ್ಮ ನಿರ್ದೇಶಕರು. ಚುನಾವಣೆಯಲ್ಲಿ ಇದುವರೆಗೆ ಡ ಹಾರ್ನಳ್ಳಿ ಅಶೋಕ್ ಅವರು ನಮ್ಮನ್ನು ಮುನ್ನಡೆಸಿದ್ದಾರೆ, ನಮ್ಮ ಕರ್ನಾಟಕ ರಾಜ್ಯದ ವಿಪ್ರಬಂಧುಗಳನ್ನು ಮುನ್ನಡೆಸಿದ್ದಾರೆ. ಅವರ ಪ್ರಕಾರ ಮತ್ತೆ ಈ ಚುನಾವಣೆ ನಮ್ಮಗಳ ಮುಂದೆ ಬಂದು ನಿಂತಿದೆ. ಈ ಚುನಾವಣೆಯಲ್ಲಿ ಯಾರು ಸ್ಪರ್ಧಿಸಬೇಕು, ಯಾರು ಸ್ಪರ್ಧಿಸಿದರೆ ನಮ್ಮ ಪಡೆದುಕೊಂಡು ಇಡೀ ಸಮಾಜಕ್ಕೆ ಇದನ್ನು ಬಿತ್ತರಿಸೋದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ವಿನಂತಿ ಮಾಡಿಕೊಂಡಿರ್ತಾ ಇದ್ದೇವೆ. ದಯವಿಟ್ಟು ತಾವುಗಳು ಇದಕ್ಕೆ ಸಹಕರಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ. ಇದರ ಬಗ್ಗೆ.
ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಜೋಶಿ ಅವರು ರಾಜೀನಾಮೆ ನೀಡಬೇಕು ಅಂತ ಅನ್ನುವಂಥ ಒಂದು ವಿಷಯವನ್ನು ಇಟ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಅದು ಏನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಅನ್ನೋದ್ರ ಬಗ್ಗೆ ನಮ್ಮ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಅವರು ತಿಳಿಸ್ತಾರೆ. ಈ ನಮ್ಮ ಗೋಷ್ಠಿಯಲ್ಲಿ ನಮ್ಮ ಒಕ್ಕೂಟದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶೇಖರ್ ಅನ್ಯಂಬಾಡಿ ಅವರಿದ್ದಾರೆ. ಹಾಗೆ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಾಗರಾಜ್ ತಡಗವಾದಿ ಅವರಿದ್ದಾರೆ. ಹಾಗೆ ರಾಜ್ಯ ಮಟ್ಟದಲ್ಲಿ ಸಾಂಸ್ಕೃತಿಕವಾಗಿ ಗುರುತಿಸಿಕೊಂಡಿರ್ತಕ್ಕಂಥ ರಾಮನಗರ ಜಿಲ್ಲೆಯ ರೋಸ್ ಮೇರಿ ಅವರಿದ್ದಾರೆ. ಹಾಗೆ ನಮ್ಮ ಅಧ್ಯಕ್ಷರು ಬಸವರಾಜ್ ಅವರು, ನಾನು ಒಕ್ಕೂಟದ ಸದಸ್ಯರಾಗಿ ಪೈರ್ಮಡಿ. ಮುಂದೆ ಏನು ವಿಷಯ ಅಂತ.
ಸಹೋದ್ಯೋಗಿಗಳ ಮೇಲೆ ಇಲ್ಲ ಸಲ್ಲದ ಸುಳ್ಳು ಕೇಸುಗಳನ್ನ ದಾಖಲಿಸಿ ಅವರಿಗೆ ಮಾನಸಿಕವಾಗಿ ಹಾಗೂ ಸಾಮಾಜಿಕವಾಗಿ ಅವರಿಗೆ ಹಿಂಸೆಯನ್ನ ನೀಡಿದ್ದಾರೆ ಎಂದು ಮೊನ್ನೆ ಹತ್ತೊಂಬತ್ತನೇ ತಾರೀಕು ಕೋರ್ಟ್ನಲ್ಲಿ ಅದು ಸಾಬೀತಾಗಿದೆ. ಹಾಗಾಗಿ ಈ ಕೂಡಲೇ ಮತ್ತೆ ಅವರು ಸಾಬೀತಾಗಿರೋದ್ರಿಂದ ಅವರು ಈ ಥರ ಸುಳ್ಳು ಆರೋಪ ಮಾಡಿರೋದಕ್ಕಾಗಿ ಕೋರ್ಟ್ ಅವರಿಗೆ ಒಂದು ಲಕ್ಷವನ್ನ ದಂಡವನ್ನು ವಿಧಿಸಬೇಕು ಅಂತ ಕೂಡ ಹೇಳಿ ಹೇಳಿದೆ. ಮತ್ತೆ ಏಳು ದಿನಗಳೊಳಗೆ ಅವರೇನು ದಂಡವನ್ನು ಕಟ್ಟಲಿಲ್ಲ ಅಂತಂದ್ರೆ ಅವ್ರನ್ನ ಏಳು ದಿನಗಳ ಕಾಲ ಅವ್ರನ್ನ ಬಂಧಿಸಬೇಕಂತೂ ಕೂಡ ಕೋರ್ಟು ಆದೇಶವನ್ನು ನೀಡಿದೆ. ಹಾಗಾಗಿ ಮಹೇಶ್ ಜೋಶಿ ಅವರು ಈ ಕಾರಣಕ್ಕೆ ಅವರು ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೂಡಲೇ ಅವರು ರಾಜೀನಾಮೆಯನ್ನ ನೀಡಬೇಕಂತೇಳಿ ನಾವು ಒತ್ತಾಯಿಸ್ತೇವೆ. ಕಾರಣ ಇನ್ನೊಂದೇನಪ್ಪಾ ಅಂತಂದ್ರೆ, ನಮ್ಮ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಅಧ್ಯಕ್ಷರಾದಂಥ ಎಂ ಆರ್ ಕುಮಾರ್ ಅವರು ಯಾವುದೋ ಒಂದು ಸಣ್ಣ ಪ್ರಕರಣಕ್ಕೆ ಅವರು ಸಿಗಾಕೊಂಡಿದ್ದಾಗ ಅವರನ್ನ ಯಾವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವ್ರನ್ನ ವಜಾಗೊಳಿಸಿದ್ರು ಅವರು. ಆದ್ರೆ ಇವರ ಈಗ ಒಂದು ಕ್ರಿಮಿನಲ್ ಕೇಸಲ್ಲಿ ಅವರು ದಾಖಲಾಗಿರೋದ್ರಿಂದ ಅವರು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಕೆ ಯಾವುದೇ ನೈತಿಕತೆ ಇಲ್ಲ. ಹಾಗಾಗಿ ಕೂಡಲೇ ಅವರು ಮಹೇಶ್ ಜೋಶಿ ಅವರು ರಾಜೀನಾಮೆಯನ್ನ ನೀಡಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೇವೆ. ಮತ್ತೆ.
ಗಳನ್ನ ಜನಗಳಿಗೆ ಆ, ತಲುಪಿಸ್ತಾ ಇದ್ದಾರೆ. ಸೊ ಈ ಬಗ್ಗೆ ಒಂದು ಹೇಳೋಕೆ ಈ ಒಂದು ಪತ್ರಿಕಾಗೋಷ್ಠಿನ ಕರೆದೀನಿ. ಸೊ ಯಾಕಪ್ಪ ಇದು ಪಕ್ಕದ ಕಟ್ಟಡಗಳ ಸುರಕ್ಷಿತ ನಮಗೆ ಮುಖ್ಯ ಅಂತಂದ್ರೆ, ಇವತ್ತೇನಾಗ್ತಾ ಇದೆ, ಮನೆಗಳು ಒಂದು ಮನೆ ಪಕ್ಕ ಇನ್ನೊಂದು ಮನೆ ಕಟ್ಟೋಕೆ N B C national building code ಪ್ರಕಾರ ಕೆಲವೊಂದು ಸೆಟ್ ಬ್ಯಾಕ್ಸ್ ಅನ್ನು ಬಿಡುವಂತ ಆ, ನಿಯಮಗಳಿದೆ. ಈ ನಿಯಮಗಳನ್ನೆಲ್ಲ ಗಾಳಿಗೆ ತೂರ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ, ಒಂದು ಗೋಡೆ ಪಕ್ಕ ಇನ್ನೊಂದು ಮನೆ ಗೋಡೆ, ಇನ್ನೊಂದು ಕಮರ್ಷಿಯಲ್ ಬಿಲ್ಡಿಂಗ್ ಗೋಡೆಗಳನ್ನ ಕಟ್ತಾ ಇದ್ದಾರೆ. ಇದರಿಂದ ಆ ಒಂದು ಸೆಟ್ ಬ್ಯಾಕ್ಸ್ ಅನ್ನೋದನ್ನೇ ಆ, ಬಿಟ್ಟು ಬಿಟ್ಟು ನಮ್ಗೆ ಸ್ಟೆಬಿಲಿಟಿ ಅನ್ನೋದು ಬಿಲ್ಡಿಂಗ್ ಗಳಿಗೆ ಬರ್ತಾ ಇಲ್ಲ. ಆಮೇಲೆ ನಾವುಗಳು ಹೋಗಿ ಈಗ ಪಕ್ಕದ ಮನೆ ಮನೆ ಕಟ್ಟಿರ್ತಾರೆ, ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಇರುತ್ತೆ, ನಾವು ಹೋಗಿ ತಗೊಂಡೋಗಿ ಈ ಜೆ ಸಿ ಬಿ, ಪೋಕ್ಲೇನ್ ಅಂತ ಹೆವಿ ಎಕ್ವಿಪ್ಮೆಂಟ್ಸ್ ಗಳನ್ನ ತಗೊಂಡೋಗಿ ಅಲ್ಲಿ ಹೋಗಿ ಎಕ್ಸ್ಕವೇಷನ್ ಮಾಡುವಾಗ ಆ ಒಂದು ವೈಬ್ರೇಷನ್ ಲೋಡ್ಗೆ ಸಹ ಚೆನ್ನಾಗಿರುವಂತ ಕಟ್ಟಡಗಳು ಕ್ರ್ಯಾಕ್ ಆಗುವಂತದ್ದು, ಮತ್ತೆ ಬೇಸ್ಮೆಂಟ್ ಕುಸಿಯುವಂತದ್ದು, ಆ ಆ ಒಂದು ಸ್ಟ್ರಕ್ಚರ್ ಸ್ಟೆಬಿಲಿಟಿ ಇಲ್ಲದೆ ಆಗ್ತಾ ಇದೆ. ಸೊ ನಮ್ಮ ಉದ್ದೇಶ ಇಷ್ಟೇನೆ, ಯಾವುದೇ ಕಟ್ಟಡ ಎಕ್ಸ್ಕವೇಷನ್, ಅರ್ಥವರ್ಕ್ ಎಕ್ಸ್ಕವೇಷನ್ ಮಾಡುವಾಗ ಅಟ್ಲೀಸ್ಟ್ ಅಕ್ಕಪಕ್ಕದ ಬಿಲ್ಡಿಂಗ್ ಗಳನ್ನ ನೋಡಿ, ಅದು ವಯಸ್ಸು ಎಷ್ಟಾಗಿದೆ, ಅದಕ್ಕೆ ಯಾವ ರೀತಿಯಾದ ಕ್ರ್ಯಾಕ್ಗಳಿದೆಯಾ, ಇಲ್ಲಾಂದ್ರೆ ಸೆಟಲ್ಮೆಂಟ್ ಮಾರ್ಕರ್ಸ್ ಅಂತ ಕರಿತೀವಿ. ಅಂದ್ರೆ ಒಂದು ಮನೆ ಕಟ್ಟಕ್ಕಿಂತ ಮುಂಚೆ ಪಕ್ಕದ ಮನೆಗೆ ಒಂದು ಮಾರ್ಕ್ ಮಾಡ್ತೀವಿ, ಮಾರ್ಕ್ ಮಾಡಿ ಒಂದು ಮೆಜರ್ಮೆಂಟ್ ತಗೊಂಡಿರ್ತೀವಿ. ಈ ಮೆಜರ್ಮೆಂಟ್ ನಾನು ಎಕ್ಸ್ಕವೇಷನ್ ಮಾಡುವಾಗ ಅಲ್ಲೇನಾದ್ರೂ ಸ್ವಲ್ಪ ಕಟ್ಟಡ ಇದು ಮಾರ್ಕಿಂಗ್ ಏನಾದ್ರು ಕಮ್ಮಿ ಆದಾಗ ಇಮಿಡಿಯೇಟ್ ಅದನ್ನ ನಿಲ್ಲಿಸಿ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ನ ಕರೆಸಿ ಅದಕ್ಕೆ ಆದಂತ ಒಂದು ಸಿಸ್ಟಮ್ ಇದೆ. ಲೈಕ್ ಯಾವುದೇ ಕಾರಣಕ್ಕೂ ಮನೆ ಪಕ್ಕ ಹೋಗ್ಬಿಟ್ಟು ನಾವು ಎಸ್ಕವೇಟ್ ಮಾಡ್ಬಿಡ್ಬಾರ್ದು, ಸ್ಟೆಪ್ ಸ್ಟೆಪ್ ಕಟಿಂಗ್ ಮಾಡಬೇಕು. ಅಂದ್ರೆ ಒಂದು ಸ್ಟೆಪ್ ಅಲ್ಲಿ ಕಟ್ ಮಾಡಬೇಕು, ಮಾರ್ಕಿಂಗ್ ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡಬೇಕು, ಮತ್ತೆ ಫರ್ದರ್ ಎಕ್ಸ್ಕವೇಷನ್ ಹೋಗ್ಬೇಕು. ಈ ಕಾರ್ಯ ಮಾಡ್ಬೇಕು. ಇವತ್ತೇನಾಗಿದೆ, ನನ್ ನನ್ ಜಾಗ ನಾನು ಏನ್ ಬೇಕಾದ್ರೂ ಮನೆ ಕಟ್ತೀನಿ, ಪಕ್ಕದ ಮನೆ ನನ್ಗೆ ಅವಶ್ಯಕತೆ ಇಲ್ಲ ಅಂತಂದ್ರೆ ಅದು ಈ ತರ ಒಂದು ಫೌಂಡೇಶನ್ ಸೆಟಲ್ಮೆಂಟ್ ಆಗಿ ಕ್ರ್ಯಾಕ್ ಬರುವಂತ ಒಂದು ಪರಿಸ್ಥಿತಿ ನಾವು ನೋಡಿದ್ವಿ. ಸೊ ತುಂಬಾ ಜನ ಏನಾಗ್ತದೆ, ನಾನ್ ಟೆಕ್ನಿಕಲ್ ವೇ ಆಗಿ ಈ ರೀತಿ ಎಕ್ಸ್ಕವೇಷನ್ ಮಾಡಿ ಪ- ಪಕ್ಕದ ಮನೆಯ ಸುರಕ್ಷತೆ ಬಗ್ಗೆ ಏನು ಯೋಚನೆ ಮಾಡದೆ ಅವ್ರ ಸ್ವಂತ ಮನೆಗೋಸ್ಕರ ಕ್ರ್ಯಾಕ್ಗಳೆಲ್ಲ ಬರ್ತಾ ಇರೋದ್ರಿಂದ ಇದೊಂದು.